ಜಿಲ್ಲಾ ಪರಿಷತ್ ಮೆಂಬರ್ ಪಂಚಾಯತ್ ಪರಿಷತ್ ಮೆಂಬರ್ ಪರಿಷತ್ ಮೆಂಬರ್ ಆಗಿದ್ದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಪರಿಷತ್ ಮೆಂಬರ್ ಆಗಿದೆ ಆಗ ಮೆಂಬರ್ ಆಗಿದ್ದಾಗ ನಮ್ದು ಅಲ್ಲಿ ಕೆಂಪೇಗೌಡ ರೋಡ್ ಅಲ್ಲಿ ನಮ್ಮ ಆಫೀಸ್ ಜಿಲ್ಲಾ ಪರಿಷತ್ ಆಫೀಸ್ ನಾವೆಲ್ಲ ಮೂಲ ಬೆಂಗಳೂರು ಜಿಲ್ಲೆಯವರು ಬೆಂಗಳೂರು ನಗರ ಬೆಂಗಳೂರು ಗ್ರಾಮಾಂತರ ಎಲ್ಲ ನಂತರ ಬೆಂಗಳೂರು ಜಿಲ್ಲೆಯವರು ಮೂಲವಾಗಿ ಬೆಂಗಳೂರು ಈ ಕಡೆ ಸಂಗುಮ ಮೇಕೆದಾಟು ಅಂತ ಆ ಕಡೆ ದೊಡ್ಡಬಳ್ಳಾಪುರ ನಂದಿಪೆಟ್ಟವರು ಈ ಕಡೆ ಹೊಸಕೋಟೆ ಈ ಕಡೆ ಬಾಗಿ ಇಲ್ಲಿ ನಮ್ಮ ಮಂಡ್ಯ ಬಾಳ್ ಹಳ್ಳಿಗಟ್ಟ ನಾವೆಲ್ಲ ಬೆಂಗಳೂರು ಜಿಲ್ಲೆ ಆ ಹೆಸರು ಮಧ್ಯ ಈ ಜಿಲ್ಲೆನ ಮಾಡ್ಬೇಕಾದ್ರೆ ನಾನು ಒಂದು ಪ್ರಸ್ತಾವನೆ ಮಾಡಿದ್ದೆ ನಮ್ಮ ಹೆಸರನ್ನು ನಾವು ಮಾಡ್ಕೊಳ್ಳೋದು ಬೇಡ ಅಂತ ಈಗ ನನ್ನ ಊರು ದೊಡ್ಡ ಕೆಂಪೆ ಹುಡುಗ ಶಿವಕುಮಾರ್ ಅಂತ ಕರಿತೀನಿ ನನ್ನ ಊರ್ನ ಅಲ್ಲ ಮಾಡಬೇಕಾಗುತ್ತೆ ಇಲ್ಲ ಇನ್ನು ಯಾರೋ ಹೆಂಗ್ಯಾರೋ ಅವ್ರ ಊರ ಹೆಸರಲ್ಲಿ ಈಗ ಗೌಡ್ ಎಚ್ ಡಿ ದೇವಿಯ ಕೊಟ್ಟರು ಅಂತಾರೆ ಒಡೆಯೋ ಹಾಸನ ದೇವರು ಅಂತ ಕರೀತಾರೆ ಅವ್ರ ತಂದೆ ಹೆಸರು ಕರೀತಾರೆ ತಪ್ಪೇ ಇಲ್ಲ ಹಂಗೆ ನಾನೇ ನನ್ನ ಹೆಸರನ್ನ ನಾನು ಬದಲಾಯಿಸ್ಕೋಬೇಕು ನೀವ್ಯಾಕೆ ನಿಮ್ಮ ಹೆಸರನ್ನ ಬದಲಾಯಿಸ್ಕೋಬೇಕು ಹಿಂದೆ ನಮ್ಮ ಕನಕ್ಪುರ ಲೋಕಸಭಾ ಕ್ಷೇತ್ರ ಅಂತ ಈಗ ಅದನ್ನ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಮಾಡಿ ಯಾಕೆ ಮಾಡಿದ್ರು ಬೆಂಗಳೂರು ವಿಶ್ವ ಮಟ್ಟದಲ್ಲಿ ಬೆಂಗಳೂರನ್ನ ಅಟಲ್ ಬಿಹಾರಿ ವಾಜಪೇಯಿ ಅವರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದ ಉದ್ಘಾಟನೆಗೆ ಬಂದಿದ್ದರು ಒಂದು ಇಪ್ಪತ್ತ ಎರಡು ವರ್ಷದಿಂದ ಇಪ್ಪತ್ತು ಒಂದು ವರ್ಷ ಎರಡು ಸಾವಿರದ ಮೂರರೇನ ಆಗಿದೆ ಆಗ ನಾನು ಯು ಡಿ ಮಿನಿಸ್ಟರ್ ಆಗ ಬಂದವರ ಮಾತಾಡ್ತು ವರ್ಲ್ಡ್ ಲೀಡರ್ಸ್ ಅಂತಾರಾಷ್ಟ್ರೀಯ ನಾಯಕರುಗಳು ಇದ್ರು ಕಾಲದಲ್ಲಿ ಭಾರತಕ್ಕೆ ಬರಬೇಕಾರೆ ಮೊದಲು ಬಂದು ದೆಹಲಿಗೆ ಬಂದು ದೆಹಲಿಯಿಂದ ಬಂದು ಕನ್ನಡ ಹೋಗ್ತಿದ್ರು ಮುಂಬೈ ಹೋಗ್ತಿದ್ರು ಬೆಂಗಳೂರ್ಗೆ ಬರ್ತಿದ್ರು ಚೆನ್ನೈ ಹೋಗ್ತಿದ್ರು ಎಲ್ಲಾ ಕಡೆ ಹೈದರಾಬಾದ್ ಹೋಗ್ತಿದ್ರು ಈಗ ಬದಲಾವಣೆ ಆಗೋಗ್ಬಿಟ್ಟಿದೆ ಈಗ ಮೊದಲು ಬೆಂಗಳೂರು ಬಂದು బెంగళూరి దెలిగా అంత పరిస్థితి ఆగి అటల్ బిహారి వాజపేయి ఈ దేశమంత్రి టీకెడ్తాను బెంగళూరు దక్షిణ జిల్ అంతి నాలుగు నమ్మ రవీ రాములిగర్ డి కె సురేష్ నమ్మ బాలకృష్ణ ನಮ್ಮ ಇಕ್ಪಾಲು ನಾವೆಲ್ಲ ಕೂತ್ಕೊಂಡು ಕೊಟ್ರೆ ನಮ್ಮನ್ನ ಟೀಕೆ ಮಾಡ್ತಾರೆ ಮಾಡ್ತಾ ಆಸ್ತಿ ಮೌಲ್ಯ ಎಲ್ಲ ನನ್ನ ಶಿಕ್ಷಣ ಕ್ಷೇತ್ರಕ್ಕೆ ಸುಮಾರು ಬಂದ್ಬಿಟ್ಟಿದ್ದೀನಿ ನಮ್ಮ ಯಾರು ಕೇಳಿ ನಮ್ಮ ಅಧಿಕಾರಿಗಳು ಕೇಳಿ ಎಷ್ಟು ಎಕರೆ ಬಂದ್ಬಿಟ್ಟಿದ್ದೀನಿ ಗವರ್ಮೆಂಟ್ ನನ್ನ ಜಾಗ ಸರ್ಕಾರಕ್ಕೆ ಅಂತ ಸೊ ಹಂಗೆ ನಾನು ಒತ್ಕೊಂಡು ಹೋಗುದಿಲ್ಲ ನಾನೇ ಬಡತನ ಅಂತ ನನ್ನ ಹೆಣ್ಣಕ್ಕೆ ಅವಶ್ಯಕತೆ ಇಲ್ಲ ನಾನೇ ಹೊರಗಡೆ ಬಂದಿಲ್ಲ ಏನು ಆಸೆ ಪಾಸ್ ಖರೀದಿ ನಮ್ಮ ನಮ್ ಜಮೀನ್ ನಮ್ಮ ಊರಿದೆ ನನ್ ಭೂಮಿ ನನ್ ಬೆಳೆಸಿರೋ ಭೂಮಿ ನನ್ನ ಸಾಯೋ ಭೂಮಿ ಇದು ನನ್ನ ಮೂಡಾಗೋ ಭೂಮಿ ನನ್ನ ಅಸ್ತಿತ್ವ ನಾನು ನಮ್ಮ ಜನರಿಗೆ ಅಧಿಕಾರ ನಾನು ಆಗೋ ಒಂದು ಮಾತಾಡ್ತೇನೆ ಮನುಷ್ಯನ ಹುಟ್ಟು ಆಕಸ್ಮಿಕವಾದ್ದು ಸಾವು ಅನಿವಾರ್ಯ ಜನನ ಉಚಿತ ಮರಣ ಈ ಹುಟ್ಟು ಸಾವಿನ ಮಧ್ಯದಲ್ಲಿ ನಾವು ಏನ್ ಮಾಡ್ತೀವಿ ನಾವು ನಮ್ಮ ಜನರಿಗೆ ಅಧಿಕಾರ ಇದ್ದಂತ ಸಂದರ್ಭದಲ್ಲಿ ಯಾರ ಜೋಗ ದುಡ್ಡು ಹಾಕಾಗುದಿಲ್ಲ ಅವರ ಬದುಕಿನಲ್ಲಿ ಅವರ ಆಸ್ತಿ ಮೌಲ್ಯಗಳಿಗೆ ಅವರ ಬದುಕಿನಲ್ಲಿ ಒಂದು ದೊಡ್ಡ ಶಿಕ್ಷೆ ಅಲ್ಲ ಶಕ್ತಿ ತುಂಬಬೇಕು ಇವತ್ತು ದೇವರಹಳ್ಳಿ ಏರ್ಪೋರ್ಟ್ ಮಾಡಿದವನು ನಾನೇ ಅದನ್ನ ಜಮೀನಲ್ಲಿ ಅಮಿಷನ್ ಮಾಡಿದ್ರು ಬರೀ ಆರು ಲಕ್ಷ ರೂಪಾಯಿ ಇದ್ರೆ ಅವತ್ತು ದೇವನಹಳ್ಳಿ ನಮ್ಮ ಮುನರ್ಸಿಮೆ ಆಗ್ತಿದ್ರು ಬಚ್ಚೆಗಳು ಹಾಕಿದ್ರು ಅಲ್ಲಿ ನಮ್ಮ ಅಧ್ಯಕ್ಷರು ಅವರೆಲ್ಲ ಕೂತ್ಕೊಂಡು ರೈತರು ಮಾತಾಡಿ ಎರಡ್ ಸಾವಿರ ಸರ್ಕಾರಿ ಜಮೀನ್ ಇತ್ತು ಎರಡ್ ಸಾವಿರದ ನಾನ್ ನೂಪಾಯಿ ಪ್ರೈವೇಟ್ ಅಂತ ಇಟ್ಕೊಂಡ್ರು ಆರು ಲಕ್ಷ ಮಾತ್ರ ಏರ್ಪೋರ್ಟ್ ಈಗ ಏನಾಗಿದೆ ಈಗೆಲ್ಲ ಹತ್ತು ಕೋಟಿ ಮೇಲೆ ಹೇಳ್ತಾರೆ ಅಕ್ಕಪಕ್ಕ ಮಾತಾಡೋದು ಮಾತಾಡೋದ್ರೆ ಹತ್ತು ಕೋಟಿ ಇನ್ನೊಂದು ಹತ್ತು ಕಿಲೋ ಇಪ್ಪತ್ತೈದು ಕಿಲೋಮೀಟರ್ ಆದ್ಮೇಲೆ ಅದು ಆಂಧ್ರ ಸೊ ಹಂಗೆ ಏನು ಇಡೀ ಈಗ ಅಮೇರಿಕಾ ಎಷ್ಟು ದೂರ ಇದೆ ಎಲ್ಲರೂ ಅಮೇರಿಕಾ ಅಂತ ಮಾತಾಡ್ತಾರೆ ಮಾತಾಡೋಕ್ಕೆ ಹೋಗುದಿಲ್ಲ ಯುರೋಪ್ ಮಾತಾಡಿದ್ರೆ ಯಾರೋ ಒಂದು ಹಳ್ಳಿ ಇರ್ತದೆ ಅದನ್ನ ಯುರೋಪ್ ಅಂತ ಮಾತಾಡ್ತಾರೆ ಹೇಗೆ ನಮ್ಗಿರೋದನ್ನ ನಾವು ಕಟ್ಕೊಳ್ಬೇಕು ನಾನು ಯಾರು ಟೀಕೆ ಮಾಡ್ತಾ ಇಲ್ಲ ನಿಮ್ಮ ಸ್ವಾಭಿಮಾನ ನಿಮ್ಮ ಕೆಲಸ ನಿಮ್ಮ ನಡತೆ ನಿಮ್ಮ ಭೂಮಿ ನೀವು ಕೆಲಸ ಮಾಡ್ತಂತ ಜಾಗ ಸೊ ಬೆಂಗಳೂರಿನಲ್ಲಿ ಇರಬೇಕು ಅನ್ನೋ ದೃಷ್ಟಿಯಿಂದ ಮುಖ್ಯಮಂತ್ರಿ ಕೇಳಿದೆ ಲಾಸ್ಟ್ ಕ್ಯಾಬಿನೆಟ್ ಅಲ್ಲಿ ಸ್ವಲ್ಪ ಬಿಸಿ ಇದ್ದ ನಾವು ಚರ್ಚೆ ಮಾಡಕ್ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಮಾಡೋಣ ಸೊ ಅದು ನಾನು ಮಾಡೇ ಮಾಡ್ತೀನಿ ಅದ್ ಸಂಪೂರ್ಣವಾದಂತ ಭರವಸೆಯನ್ನ ಕೊಡ್ತೀನಿ ಜನತಾದವರು ಬಿಜೆಪಿಯವರಲ್ಲ ರಾಮನಗರ ಚನ್ನಪಟ್ಟಣ ಮಾಲ್ವೀರಲ್ಲ ಅಣ್ಣ ಅವ್ರು ಏನಾರು ಅಂದ್ಕೊಳ್ಳಿ ಟೀಕೆ ಮಾಡ್ಕೊಳ್ಳಿ ಸತ್ಯ ನಮ್ಗಿ ಗೌರವವನ್ನು ಮಾಡ್ತಾ ಇದೆ ಕಣ್ಣ ನಮ್ಮ ಆಸ್ತಿ ಬೆಲೆಲ್ಲ ಜಾಸ್ತಿ ಆಯ್ತದೆ ನಮ್ಮ ಗೌರವ ಉಳಿತಾಯ ನಿರ್ಮಾಣನ ನಾವೆಲ್ಲ ನಿಮ್ಗೆ ಜೊತೆಲಿದ್ದೀವಿ ಅಂತೇಳಿ ಪಾಪ ಎಲ್ಲ ಫೋನ್ ಮಾಡೋದು ಮೆಸೇಜ್ ಹಾಕೋದು ಟ್ವೀಟ್ ಹಾಕೋದು ಕಾಗದ ಮಾಡ್ತಾ ಇದ್ದಾರೆ ಆದ್ರಿಂದ ಇದು ಬೆಂಗಳೂರು ದಕ್ಷಿಣ ಬೆಂಗಳೂರು ಜಿಲ್ಲೆಯಲ್ಲ ನಮ್ಮ ಸ್ವಾಭಿಮಾನನ ಯಾರು ಕೂಡ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ ಸೊ ಅದರಿಂದ ತಾವೆಲ್ಲ ಕೂಡ ಈ ವಿಚಾರದಲ್ಲಿ ತಾವು ತಮದಲ್ಲಿ ಇಟ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಿ ಇವತ್ತು ಅನೇಕ ವಿಚಾರ ಇವತ್ತು ಬಹಳ ವಿಚಾರಗಳು ಮಾತಾಡೋದಿದೆ ಗಂಡು ಗಟ್ಟಲೆ ಗಂಡು ಗಂಟಲೆ ನಾನು ಕೆಲವು ಅನೇಕ ವಿಚಾರಗಳನ್ನ ಹೇಳ್ಬೋದು